ಉರ್ದು ಮಾತೃಭಾಷೆಯಾಗಿರುವ ಮಹಿಳೆ ಕನ್ನಡದಲ್ಲಿ ಬರೆದಿರುವ ಪುಸ್ತಕ ಇಂಗ್ಲಿಷ್ಗೆ ಭಾಷಾಂತರವಾಗಿ ಪ್ರಶಸ್ತಿ ಪಡೆದಿದೆ. ಅಕ್ಷರಕ್ಕಾಗಿ ಸಂಭ್ರಮ ಪಡುವ ವಾತಾವರಣ ಅತ್ಯಂತ ಅದ್ಭುತವಾದದ್ದು ಎಂದು ಸಾಹಿತಿ ಡಾಕ್ಟರ್ ಎಚ್ ಎಸ್ ಅನುಪಮಾ ಹೇಳಿದರು. ಹಾಸನದಲ್ಲಿ ಬಾನು ಮುಷ್ತಾಕ್ ಅವರಿಗೆ ನಡೆದ ನಾಗರಿಕ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು.
ತುಂಬ ಸಂಭ್ರಮಿಸುವಂತಹ ಗಳಿಗೆ. ಎಲ್ಲ ಅವರು ಇವರು ಅಂತ ಹೇಳಿದೆ, ಇವತ್ತಲ್ಲಿ ಒಳ್ಳೆ ಮದುವೆ ಮೆರವಣಿಗೆ ಅಲ್ಲ, ಅದಕ್ಕಿಂತ ಆ ಥರ ಬಂದ ಮೆರವಣಿಗೆ ನೋಡಿದರೆ ಎಲ್ಲರೂ ಸಕಲರೂ ಸಂಭ್ರಮಿ ಸಂಭ್ರಮಿಸುವಂತಹ ತುಂಬ ಕಡಿಮೆ ಅಕೇಶನ್ ನಮ್ಮ ಭಾರತ ದೇಶದಲ್ಲಿದೆ ಅಂತ ಹೇಳ್ಬೋದು, ಕರ್ನಾಟಕದಲ್ಲಿದೆ ಅಂತ ಹೇಳ್ಬೋದು. ಹಾಗೆ ಬಾನುಗೆ ಪ್ರಶಸ್ತಿ ಬಂತು ಅಂದ್ಕೂಡಲೇ ನೀವು ಎಫ್ ಬಿನೋ ಇನ್ಸ್ಟಾಗ್ರಾಮು ವಾಟ್ಸಪ್ ನೋಡಬೇಕು, ಎಲ್ಲಿ ನೋಡಿದರೂ ಬಾನು ಮಯ, ಎಲ್ಲ ಕಡೆ ಬಾನು ತುಂಬ ಹೋಗಿದ್ದಾರೆ. ಸೊ ಎಲ್ಲರೂ ಆ ಥರ ಸಂಭ್ರಮ ಪಡೋದು ನೋಡೋದಿದೆಯಲ್ಲ, ಅದರಲ್ಲೂ ಅಕ್ಷರಕ್ಕೋಸ್ಕರ ಸಂಭ್ರಮ ಪಡೋದು ನೋಡೋದಿದೆಯಲ್ಲ, ಇದು ನಮ್ಮಂಥವರಿಗೆ ತುಂಬ ಖುಷಿ ಕೊಡುವಂಥ ಒಂದು ಸ ಸಂಗತಿ ಅಂತ ಅನಿಸುತ್ತೆ. ನೀವೆಲ್ಲ ನೋಡಿ ಆ ಬೂಕರ್ ಪ್ರೈಸಿನ ಇದಿದೆಯಲ್ಲ, ಅಂದರೆ ಲೋಗೋ ಇದೆಯಲ್ಲ, ಅದು ಇಡೀ ಕೈ ಅದು ಹೆಣ್ಣು ಗಂಡು ಏನೂ ಗುರ್ಸೋಕ್ಕಾಗಲ್ಲ. ನೀವು ಒಂದು ಜೀವ ಈ ಲೋಕದ ಎಲ್ಲ ಕಡೆಯಿಂದ ಏನೇನು ಒಳ್ಳೇದಿದೆಯೋ ಎಲ್ಲ ಬಂದು ಬೀಳಲಿ ಅಂತ ಹೇಳಿ ಸಂಪೂರ್ಣ ಮುಕ್ತವಾಗಿ ತನ್ನನ್ನು ತಾನು ತನ್ನ ಸಂವೇದನೆಯನ್ನು ತೆಗೆದಿಟ್ಕೊಂಡಿರೋದನ್ನ ಅದು ಸಂಕೇತಿಸ್ತಾ ಇದೆ. ಸೊ ಅಂಥ ಒಂದು ಐಡಿಯಾಲಜಿ ಇದೆಯಲ್ಲ, ಅಂಥ ತಾತ್ವಿಕತೆ ಇದೆಯಲ್ಲ, ಅದನ್ನು ನಮಗೆ ಉಪನಿಷತ್ತುಗಳು ಕೊಟ್ಟಿದ್ದಾವೆ, ಬುದ್ಧ ಕೊಟ್ಟಿದ್ದಾನೆ, ಬಸವಣ್ಣ ಕೊಟ್ಟಿದ್ದಾನೆ. ಮತ್ತು ಹೊರಗಿನಿಂದ ಬಂದಿರುವಂತಹ, ಅದು ಹೊರಗೆ ಅಂತ ಯಾಕೆ ಹೇಳೋದು, ಈ ಭೂಮಿ ಮೇಲಿನ ಒಂದು ಬೂಕರ್ ಪ್ರೈಸ್ ಏನು ಬಂದಿದೆಯೋ ಅದು ಬಾನು ಅಕ್ಕ ಬರೆದಿರುವ ಕತೆಗಳಲ್ಲೂ ಸಹ ಎಲ್ಲ ಒಳ್ಳೇದೇನೇನಿದೆಯೋ ಅದು ನಮಗೆ ಬರಲಿ ಅನ್ನುವ ಒಂದು ಸ್ವೀಕೃತ ಮನೋಭಾವ ಇರೋದನ್ನ ಅದು ನೆನಪಿಸ್ತಾ ಇದೆ. ಆನೋ ಭದ್ರ ಕೃತವೋ ಎಂತು ವಿಶ್ವತಃ ಅಂತ ಉಪ ಉಪನಿಷತ್ತಿನ ನುಡಿ ಹೇಳುತ್ತೆ. ಇದನ್ನೇ ಪಾಳಿಯಲ್ಲಿ ಬುದ್ಧನೂ ಸಹ ಹೇಳ್ತಾರೆ. ಅಂದರೆ ಜಗತ್ತಿನ ಎಲ್ಲ ಕಡೆಗಳಿಂದ ಒಳ್ಳೊಳ್ಳೇದು ಏನೇನಿದೆಯೋ ಅದೆಲ್ಲವುದು ನಮ್ಮ ಹತ್ರ ಬರಲಿ ಅಂತ. ಅದು ತುಂಬ ಉದಾತ್ತವಾಗಿರುವ ಚಿಂತನೆ. ಅದನ್ನು ಸಂಕೇತಿಸ್ತಾ ಇರುವಂತಹ ಆ ಒಂದು ಪ್ರತಿಮೆ ಏನಿದೆಯಲ್ಲ ಅದು ತುಂಬ ಅರ್ಥಪೂರ್ಣವಾಗಿದೆ ಅಂತ ನನಗನ್ಸುತ್ತೆ. ಮತ್ತು ಆಗಲೇ ಬರಗೂರ್ ಸರ್ ಮಾತಾಡ್ತಾ ಹೇಳ್ದಂಗೆ, ಉಳಿದವರು ಮಾತಾಡ್ತಾ ಹೇಳ್ದಂಗೆ, ಶುದ್ಧ ಸಾಹಿತಿಗೆ ಬೂಕರ್ ಪ್ರೈಸ್ ಬಂದಿಲ್ಲ. ಸೊ ಇವರು ಚಳುವಳಿಗಳ ಜೊತೆ ಮತ್ತು ಹೋರಾಟಗಳ ಜೊತೆ ಬೀದಿಗಿಳಿದು ಅವರ ಸಾಹಿತ್ಯ ಅಶುದ್ಧಗೊಂಡಿದೆ, ಅಶುದ್ಧವಾಗಿರೋದ್ರಿಂದನೇ ಸಾಹಿತ್ಯ ಬದುಕುಳಿದಿದೆ. ಸೊ ಅಂತಹ ಒಬ್ಬ ಸಾಹಿತಿಗೆ ಈ ಬಹುಮಾನ ಬಂದಿರೋದು ನನಗೆ ಮತ್ತು ಬರಗೂರ್ ಸರ್ ಥರದವರಿಗೆ ತುಂಬ ಖುಷಿಯಾಗಿದೆ. ಮತ್ತು ಇನ್ನೊಂದು ತುಂಬ ಸ ವಿಶೇಷ ಸಂಗತಿ ಅಂದರೆ, ಉರ್ದು ಮಾತೃಭಾಷೆಯಾಗಿರುವಂತಹ ಒಬ್ಬ ಮಹಿಳೆ ಕನ್ನಡದಲ್ಲಿ ಬರೆದಿರುವ ಪುಸ್ತಕ ಇಂಗ್ಲೀಷಿಗೆ ಅನುವಾದ ಆಗಿ ಅದಕ್ಕೆ ಪ್ರಶಸ್ತಿ ಸಿಕ್ಕಿದೆ. ನೋಡಿ ಹೆಂಗೆ ಅದು ಎಷ್ಟೊಂದು ಭಾಷಿಕ ಗಡಿಗಳನ್ನು, ಎಷ್ಟೊಂದು ಸಾಂಸ್ಕೃತಿಕ ಗಡಿಗಳನ್ನು, ಎಷ್ಟೊಂದು ಧರ್ಮದ ಗಡಿಗಳನ್ನು ಮೀರಿ ಗುರುತಿಸಲ್ಪಟ್ಟಿದೆ ಅಂದರೆ ಅದರೊಳಗೆ ನಿಜಕ್ಕೂ ಏನೋ ಇರಲೇಬೇಕು. ಅದಕ್ಕೋಸ್ಕರ ನಾವು ಬಾನು ಅಕ್ಕಂಗೆ ವಿಶೇಷ ಅಭಿನಂದನೆಗಳನ್ನು ಹೇಳಬೇಕಾಗಿದೆ. ಮತ್ತೆ ಇವಾಗಲೇ ಎಲ್ಲರೂ ಹೇಳಿದರು, ಇದು ಯಾಕೆ ಮುಖ್ಯ ಅಂತಂದರೆ ಈ ಮೂಲಕ ಇಡೀ ಲೋಕ ಈ ಬಾನು ಮುಷ್ತಾಕ್ ಅಂದರೆ ಯಾರು, ಈ ಬಾನು ರೂಪುಗೊಂಡಿದ್ದ ಹೆಂಗೆ, ಈಕೆಯ ಪರಿಸರ ಯಾವುದು, ಈಕೆಯ ಭಾಷೆ ಯಾವುದು, ಆ ದೇಶ ಯಾವುದು, ಈ ಸಮಾ ಸಂಘಟನೆಗಳು ಯಾವುದು, ಸಮಾಜ ಹೇಗಿದೆ, ಇದ್ರ ಮೂಲಕ ಬಾನು ಪುಸ್ತಕದ ಮೂಲಕ, ಬಾನು ಅವರ ಮಾತಿನ ಮೂಲಕ ಇಡೀ ಲೋಕದ ಗಮನ ದಕ್ಷಿಣ ಭಾರತದತ್ತ, ದಕ್ಷಿಣ ಭಾರತದ ಭಾಷೆಗಳ ಕಡೆಗೆ, ಕನ್ನಡದ ಕಡೆಗೆ, ಕನ್ನಡ ಪರಿಸರದ ಕಡೆಗೆ, ಮತ್ತೆ ಬರಗೂರು ಹೇಳ್ದಂಗೆ ಕನ್ನಡ ವಿವೇಕದ ಕಡೆಗೆ ಸೆಳೆಯೋದ್ರಿಂದ ನಮಗೆ ಈ ಬಹುಮಾನ ತುಂಬ ಮುಖ್ಯ ಮುಖ್ಯವಾಗಿದೆ ಅಂತ ಹೇಳ್ಬೋದು. ಕೆಲವರು ಮಾತಾಡ್ತಾ ಗುರುತಿಸಿದ್ರಿ, ಈ ಕಾಲದ ಸಮಾಜ ತುಂಬ ಸಂಕೀರ್ಣವಾಗಿದೆ, ಮೊದಲಿನಷ್ಟು ಸರಳ ಸಮಾಜವಾಗಿ ಇದು ಉಳಿದಿಲ್ಲ. ಮತ್ತು ಒಂದು ಭಾರತದಲ್ಲಿ ಹಲವು ಭಾರತಗಳಿದ್ದಾವೆ, ಒಂದು ಹಾಸನದಲ್ಲಿ ಹಲವು ಹಾಸನಗಳಿದ್ದಾವೆ, ಒಂದು ಕುಟುಂಬದಲ್ಲಿ ಹಲವು ಕುಟುಂಬಗಳಿದ್ದಾವೆ. ಇದನ್ನು ಭಾವುಕ ಅಭಿವ್ಯಕ್ತಿ, ಅಭಿವ್ಯಕ್ತಿಯ ಸಾಧ್ಯತೆಗಳು, ಸ್ವಾತಂತ್ರ್ಯ, ಸಮಾನತೆ, ನೀವು ಬೇರೆ ಬೇರೆ ಇಶ್ಯೂಗಳನ್ನು ಇಟ್ಕೊಂಡು ನೋಡಿದರೂ ಸಹ ಒಂದು ಭಾಷೆಯಲ್ಲಿ ಹಲವು ಭಾಷಿಕ ಸಮುದಾಯಗಳು ಅಥವಾ ಒಂದು ಧರ್ಮದಲ್ಲಿ ಹಲವು ಗುಂಪುಗಳು, ಒಂದು ಗುಂಪಿನಲ್ಲೇ ಮತ್ತೆ ಹಲವು ಗುಂಪುಗಳು. ಬರಗೂರು ಹೇಳ್ದಂಗೆ ಇದು ಬಹುತ್ವದ, ಬಹು ಅನನ್ಯತೆಯ, ಅನೇಕತ್ವ ಇರುವಂತಹ ಒಂದು ಸಮಾಜ. ಇಂಥ ಒಂದು ಸಮಾಜದಲ್ಲಿ ಎಂಥ ಕಣ್ಕಟ್ಟಿವಾಗ ಸಂಭವಿಸ್ತಾ ಇದೆ ಅಂದರೆ, ಒಂದು ಸಮುದಾಯವನ್ನು ಎಷ್ಟು ಲೈಮ್ ಲೈಟ್ಗೆ ಅಥವಾ ಸೆಂಟರನ್ನು ಎಷ್ಟು ಲೈಮ್ ಲೈಟಲ್ಲಿ ಕೇಂದ್ರದಲ್ಲಿ ಲೈಟ್ ಹಾಕಿ ಇಟ್ಟು ಭಾರತ ಪ್ರಕಾಶಿಸುತ್ತಿದೆ ಅಂತ ಹೇಳ್ತಿದ್ದಾರೆ ಅಂದರೆ, ಆ ಮಧ್ಯದಲ್ಲಿ ಬೀಳುವ ಪ್ರಕಾಶದಲ್ಲಿ ಅಂಚಲ್ಲೆಲ್ಲ ಇದಾರಲ್ಲ ಅವ್ರು ಯಾರಿಗೂ ಕಾಣಿಸ್ತಾನೆ ಇಲ್ಲ. ಮತ್ತು ಅಂಚಿಗೆ ಸರಿಸ್ತಾ ಇರೋದೇನಿದೆಯಲ್ಲ ಇದು ಇನ್ನೂ ಇನ್ನೂ ಬರ್ತಾ ಬರ್ತಾ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ಬೋದು. ಹೆಚ್ಚೆಚ್ಚು ಜನ ಅಂಚಿಗೆ ಸರಿದಂಗು, ಹೆಚ್ಚೆಚ್ಚು ಅಂಚಿಗೆ ಒತ್ತರಿಸಲ್ಪಟ್ಟಂಗು, ಆ ಒತ್ತರಿಸಲ್ಪಟ್ಟವ್ರೇನು ಸುಮ್ಮನೆ ಇರಲ್ಲ. ಅವ್ರು ಅಲ್ಲಿಂದ ಆ ಕತ್ಲೆನ ಸರ್ಸಕ್ಕೆ ಮತ್ತೆ ಪ್ರಕಾಶಿಸ್ತಾ ಇರೋದು ಬರೀ ಸೆಂಟರಲ್ಲಿ ಅಷ್ಟೇ, ಅಂಚಲ್ಲೆಲ್ಲ ಇನ್ನೂ ಕತ್ಲೆ ಇದೆ ಅಂತ ಹೇಳೋದಕ್ಕೆ ಅವರು ಖಂಡಿತವಾಗಿ ಪ್ರಯತ್ನ ಪಟ್ಟೇ ಪಡ್ತಾರೆ. ಹೀಗೆ ಭಾರತದಲ್ಲಿ ಅಂಚಿಗೆ ಸರಿಸಲ್ಪಟ್ಟ ಹಲವು ಸಮುದಾಯಗಳಿದೆ. ಅಂಥ ಸಮುದಾಯಗಳಲ್ಲಿ ಮಹಿಳೆಯರು, ದಲಿತರು, ಆದಿವಾಸಿಗಳು ಮತ್ತು ಇತ್ತೀಚಿನ ಎರಡು ಮೂರು ದಶಕಗಳಲ್ಲಿ ಮುಸ್ಲಿಂ ಸಮುದಾಯ ಆ ಥರ ಅಂಚಿಗೆ ಸರಿಸಲ್ಪಟ್ಟಿರುವ ಒಂದು ಸಮುದಾಯ ಅನ್ನೋದನ್ನು ನಾವು ಗಮನಿಸ್ಬೋದು. ಕೇವಲ ಭಾರತ ಅಷ್ಟೆಲ್ಲ, ಇಡೀ ವಿಶ್ವದಲ್ಲೇ ಒಂದು ಇಸ್ಲಾಮೋಫೋಬಿಯಾವನ್ನು ಬೇಕಂತಲೇ ಹುಟ್ಟಾಕ್ತಾ ಇರೋದನ್ನು ನಮಗೆ ಬರ್ತಾ ಇರುವಂಥ ಸುಳ್ಳು ಸುಳ್ಳು ವಾಟ್ಸಪ್ ಮೆಸೇಜ್ಗಳು, ಸುಳ್ಳು ಸುಳ್ಳ ಗಾದೆಗಳು, ಸುಳ್ಳು ಸುಳ್ಳ ಮಾತುಗಳು ಅವೆಲ್ಲ ಆ ಪ್ರಯತ್ನನ ಪಡ್ತಾ ಇರುವಾಗ ಬಾನು ಅಕ್ಕನಿಗೆ ಈ ಪ್ರಶಸ್ತಿ ಬಂದಿರೋದಿದೆಯಲ್ಲ, ಇದು ತುಂಬ ಮುಖ್ಯವಾಗಿ ನನ್ನಂಥವರಿಗೆ ಕಾಣುತ್ತೆ. ಅದರಲ್ಲೂ ಮುಸ್ಲಿಂ ಸಮುದಾಯದ ಮಹಿಳೆ ಎರಡು ಥರದ ಧಾರ್ಮಿಕ ಮೂಲಭೂತವಾದವನ್ನು ಎದುರಿಸಬೇಕಾಗಿದೆ. ಆಗಲೇ ಸುಜಿತಾ ಮತ್ತು ಪೂರ್ಣಿಮಾ ಮೇಡಮ್ ಹೆಸರಿಸಿದಂತಹ ಓ ಪ್ರಭುವೇ ನೀನು ಹೆಣ್ಣಾಗಿದ್ದರೆ ಅನ್ನೋ ಕತೆ ಇದೆಯಲ್ಲ, ಆ ಕತೆ ಸುಮ್ಮನೆ ಬಿಟ್ಟಿಲ್ಲ ಬಾನು ಅಕ್ಕನ್ನ. ಬಾನು ಅಕ್ಕ ಮತ್ತು ಅವ್ರ ಕುಟುಂಬ ಎಷ್ಟು ಬಿಕ್ಕಟ್ಟನ್ನು ಎದುರಿಸಿದೆ ಅಂತಂದರೆ ಅವ್ರ ವಿರುದ್ಧ ಫತ್ವಾ ಸಹ ಹೊರಟಿದೆ. ಅದನ್ನು ಅವ್ರ ಕುಟುಂಬದವರನ್ನ ಸಂದರ್ಶನ ಮಾಡಬೇಕು, ಸುಮ್ಮ ಸುಮ್ಮನೆ ಬಂದಿಲ್ಲ, ಇದ್ರ ಹಿಂದೆ ಒಂದು ಬಹುದೊಡ್ಡ ಹೋರಾಟ ಇದೆ. ಸೊ ಬಾನು ಅಕ್ಕನ ಕತೆಗಳ ಹಿಂದೆ ಎರಡು ಧಾರ್ಮಿಕ ಮೂಲಭೂತವಾದಿಗಳ ಒತ್ತಡ ಇದೆ ಮತ್ತು ಎರಡು ಸಮಾಜಗಳ ಗಂಡಾಳಿಕೆಯ ಒತ್ತಡನೂ ಸಹ ಅದರೊಳಗಿದೆ. ಮತ್ತು ಈ ಬಹುಸಂಖ್ಯಾತ ಧರ್ಮದ ಕೋಮುವಾದ ಏನಿದೆಯೋ ಅದು ಕಡಿಮೆ ಸಂಖ್ಯೆಯ ಧರ್ಮದ ಹೆಣ್ಮಕ್ಕಳ ಬಾಯಿ ಮುಚ್ಚಿಸಿರುವ ಒತ್ತಡ ಏನಿದೆಯೋ ಅದೂ ಸಹ ಅದ್ರ ಹಿಂದಿದೆ. ಇದೆಲ್ಲವೂ ಸಹ ನಾವು ಗುರುತಿಸೋಕ್ಕೆ ಸಾಧ್ಯ ಆಗಬೇಕು. ಆಗಲೇ ಒಂದು ಕತೆ ಬಗ್ಗೆ ಅವ್ರು ಏನು ಹೇಳಿದ್ರಲ್ಲ, ಮಾತಾಡೋಕ್ಕೆ ಅವಕಾಶನೇ ಸಿಕ್ಕದೆ ಇರುವಂಥ ಹೆಣ್ಮಕ್ಳಿಗೆ ಮಾತಾಡುವಂಥ ಅವಕಾಶ ಸಿಕ್ಕಿರೋದು ಬಾನು ಅಕ್ಕನ ಕತೆಗಳನ್ನು ಓದ್ದವಾಗ ಗೊತ್ತಾಗುತ್ತೆ. ಏ ಅದು ಕುಟುಂಬದ ಮರ್ಯಾದೆ ಸುಮ್ಮನೆ ಇರಿ, ಏ ನಮ್ಮ ಜಾತಿ ಇವಾಗ ತುಂಬ ಬಿಕ್ಕಟ್ಟಲ್ಲಿದೆ ನೀವು ಸುಮ್ಮನಿರಿ, ಈಗ ನಮ್ಮ ಇಡೀ ಧರ್ಮನೇ ಬಿಕ್ಕಟ್ಟಲ್ಲಿದೆ ನೀವು ಸುಮ್ಮನಿರಿ. ಯಾವಾಗಲೂ ಹೆಣ್ಣನ್ನು ಸುಮ್ಮನಿರಿ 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 ಅಂದರೆ ಆ ಬಿಕ್ಕಟ್ಟು ಯಾವಾಗಲೂ ಕೊನೆ ಆಗೋ ಲಕ್ಷಣಗಳೇ ಇಲ್ಲ. ಒಂದಾದ್ಮೇಲೆ ಒಂದು ಬಿಕ್ಕಟ್ಟುಗಳು ಬರ್ತಾನೆ ಇರ್ತವೆ. ಅಂತ ಸುಮ್ಮನಿರಿಗಳ ಮಧ್ಯೆನೇ ನಮ್ಮ ಬಿಕ್ಕಟ್ಟನ್ನು ಪರಿಹರಿಸ್ಕೊಳ್ಬೇಕು. ಹೇಗೆ ಬಾಬಾ ಸಾಹೇಬರು ಬರೀ ದೇಶಕ್ಕೆ ಸ್ವತಂತ್ರ ಬಂದರೆ ಅದರಲ್ಲಿ ತಳ ಸಮುದಾಯಗಳ ಬಿಕ್ಕಟ್ಟು ಏನೂ ಹೋಗಲ್ಲ, ಸ್ವರಾಜ್ಯದ ಜೊತೆಗೆ ಈ ಸಮಾನತೆಯೂ ಬರಬೇಕು ಅಂತ ಹೇಗೆ ಎತ್ತಿಡಿದ್ರೋ ಅದೇ ರೀತಿ ಪ್ರತಿ ಜಾತಿಯ, ಧರ್ಮದ, ಸಮುದಾಯದ, ಸಂಘಟನೆಯ ಮಹಿಳೆಯೂ ಕೂಡ ತನ್ನ ಅವಕಾಶಕ್ಕಾಗಿ, ತನ್ನ ಸ್ಪೇಸ್ಗಾಗಿ, ಸ ಸ್ವಾಯತ್ತ ಬದುಕಿಗಾಗಿ, ತನ್ನ ನಿರ್ಧಾರಗಳಿಗಾಗಿ ಹೋರಾಡಲೇಬೇಕಾಗಿರೋದು ತುಂಬ ಅಗತ್ಯವಾಗಿದೆ ಅಂತ ಹೇಳ್ಬೋದು. ಆ ಯಾವುದೇ ಕಾಲದ ಜೊತೆ ಅದು ಎಂಥ ಬಿಕ್ಕಟ್ಟೇ ಇರಲಿ, ಎಂಥ ವಿಷಮ ಕಾಲನೇ ಇರಲಿ, ವಿಷಮ ಕಾಲದ ಜೊತೆ ಕಲಾವಿದರು, ಸಾಹಿತಿಗಳು ಸುಮ್ಮನಾಗಲ್ಲ, ಅವರು ಕಾಲದ ಜೊತೆ ಬೆಳಿತಾನೆ ಹೋಗ್ತಾರೆ. ಆ ಕಾಲದ ಜೊತೆ ಬೆಳಿತಾನೆ ಹೋಗ್ತಾ ಇದ್ದಾರೆ ಅನ್ನೋದು ಇವತ್ತಿನ ಕಲಾವಿದರು, ಇವತ್ತಿನ ಹೋರಾಟಗಾರರು ಮತ್ತು ಇವತ್ತಿನ ಕವಿ ಸಾಹಿತಿಗಳನ್ನು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಮತ್ತು ನಮ್ಮ ಬಾನು ಅಕ್ಕ ಸಹ ವಿಷಮಗೊಳ್ಳುತ್ತಿರುವ ಕಾಲದ ಜೊತೆನೇ ಸುಮ್ಮನಾಗದೆ ಬೆಳೆದಿರುವಂತಹ ಒಂದು ಜೀವ ಅನ್ನೋದನ್ನ ನಾವು ಗುರುತಿಸ್ಬೇಕು. ಅಲ್ಲಮ ಪ್ರಭು ಒಂದು ಮಾತು ಹೇಳ್ತಾನೆ, ಮೈಯ ಗಾಯವನರಿಯಬಹುದಲ್ಲದೆ ಕಣ್ಣ ಗಾಯವನ್ನರಿಯಲು ಬಾರದು. ಮೈಗಾಗಿರೋ ಗಾಯನ ಯಾವ್ಯಾವುದೋ ಮುಲಾಮು ಆ್ಯಂಟಿಬಯೋಟಿಕ್ಕು ತಗೊಂಡು ಗುಣ ಮಾಡ್ಕೊಳ್ತೀರಾ, ಕಣ್ಣಿಗಾಗಿರೋ ಗಾಯನ ನೀವು ಹೆಂಗೆ ಮರೆಸ್ತೀರಾ? ಆ ಕಣ್ಣಿನ ಗಾಯ ಮರೆಯೋದು ಅಷ್ಟು ಸುಲಭದ ಕ್ರಿಯೆ ಅಲ್ಲ. ಮತ್ತು ಆ ಕಣ್ಣಿಗಾಗಿರುವ ಗಾಯ ಆ ಕಣ್ಣಿನ ಜೊತೆ ಉಳಿಯಲ್ಲ. ಆ ಅದು ಒಂಥರ ತಲೆಮಾರುಗಳಿಂದ ತಲೆಮಾರುಗಳಿಗೆ ಆ ಕಣ್ಣ ಗಾಯ ಹಂಗಂಗೇ ಹರ್ಕೊಳ್ತಾ ಬರೋದನ್ನು ನಾವು ನೋಡ್ಬೋದು. ಅದೊಂಥರ ಪ್ರಫೌಂಡ್ ಟ್ರಾಮಾ ಅದು. ಅಂದರೆ ಆ ಕಲೆಕ್ಟಿವ್ ಟ್ರಾಮಾ ಇದೆಯಲ್ಲ, ಅದರಲ್ಲೂ ನಾ ಹೇಳ್ದಂಗೆ ಒತ್ತರಿಸಲ್ಪಟ್ಟ ಮಹಿಳಾ ಸಮುದಾಯ, ಮುಸ್ಲಿಂ ಸಮುದಾಯದ ಟ್ರಾಮಾ ಏನಿದೆಯೋ ಅದು ಒಬ್ಬರ ನೋವಾಗಿರಲ್ಲ, ಒಬ್ಬರ ಸಂಕಟ ಆಗಿರಲ್ಲ, ಅದು ಇಡೀ ಸಮುದಾಯದ ನೋವಾಗಿರುತ್ತೆ. ಮತ್ತು ಆ ಕಣ್ಣಿನ ಗಾಯ ಇದೆಯಲ್ಲ ಅದು ತಲೆಮಾರುಗಳಿಂದ ತಲೆಮಾರುಗಳಿಗೆ ಹರಿತಾ ಇರುತ್ತೆ. ಅಂಥ ಹೊತ್ತಲ್ಲಿ ಈ ಅಂಚಿನಲ್ಲಿ ನಿಂತಿರುವಂತಹ ಮಹಿಳೆಯರು ತುಂಬ ಸಭ್ಯತೆ ಸೋಗಾಕಿ ಮಾತಾಡೋಕ್ಕಾಗಲ್ಲ. ಅವ್ರು ಮಾತಾಡಿದರೆ ಅವರಲ್ಲಿ ಆಕ್ರೋಶನೇ ಬರುತ್ತೆ ಮತ್ತು ಅವರು ಆಕ್ರಮಣಕಾರಿಯಾಗಿ ಮಾತಾಡ್ತಾರೆ. ಅಂತ ಆಕ್ರೋಶದ ಮಾತುಗಳನ್ನು, ಆಕ್ರಮಣಕಾರಿ ಮಾತುಗಳನ್ನು ನೀವು ಹಸೀನಾ ಮತ್ತು ಇತರ ಕತೆಗಳಲ್ಲಿರುವ ಹಲವಾರು ಕತೆಗಳಲ್ಲಿ ಗುರುತಿಸೋಕ್ಕೆ ಸಾಧ್ಯ ಇದೆ. ಮತ್ತು ಒಂದು ವಿಷಯ, ಇಲ್ಲಿ ಸಾಕಷ್ಟು ಹೆಣ್ಮಕ್ಳಿದ್ದೀವಿ, ಕತೆನ ಯಾರು ಹೇಳ್ತಾರೆ?
ಯಾವತ್ತೂ ಕತೆನ ಯಾರು ಹೇಳ್ತಾರೆ ಅಂತಂದರೆ, ಯಾರು ಶ್ರಮ ಪಟ್ಟು ಪಟ್ಟು ಅಮಾನವೀಯ ಶ್ರಮದಿಂದ ಬೇಸತ್ತಿರ್ತಾರೋ ಅವ್ರ ಕತೆ ಹೇಳ್ತಾರೆ. ಕತೆನ ವಿರಾಮದಲ್ಲಿರೋರು ಹೇಳೋಕ್ಕಾಗಲ್ಲ. ವಿರಾಮದಲ್ಲಿರೋರ ಹತ್ರ ಒಂದು ಕತೆ ಹೇಳ, ಏ ಹೋಗು ನಿಮ್ಮ ಅಮ್ಮನ ಹತ್ರ ಕೇಳು, ನಿಮ್ಮ ಅಜ್ಜಿ ಹತ್ರ ಕೇಳು. ವಿರಾಮದಲ್ಲಿರೋರಿಗೆ ಕತೆ ಹೇಳೋಕ್ಕಾಗಲ್ಲ. ಕತೆ ಹೇಳೋದು ಯಾವಾಗಲೂ ಶ್ರಮಿಕ ಸಮುದಾಯದವರು, ಶ್ರಮಪಟ್ಟವರು. ಯಾಕೆ ಕತೆ ಹೇಳ್ತಾರೆ ಅವರು? ಅವರು ಕತೆ ಹೇಳೋದು ತಮ್ಮ ಅಮಾನವೀಯ ಶ್ರಮವನ್ನು ಮರೆಯಲಿಕ್ಕೆ, ಆ ಅಮಾನವೀಯ ಶ್ರಮದ ಆಯಾಸವನ್ನು ಹೋಗಲಾಡಿಸ್ಕೊಳ್ಳೋಕ್ಕೆ, ಮತ್ತು ಅದರಲ್ಲಿರುವ ಏಕತಾನತೆಯನ್ನು ಹೋಗಲಾಡಿಸ್ಕೊಳ್ಳೋಕ್ಕೆ, ಮತ್ತು ಅವ್ರಿಗೆ ಆಗಿದ್ದನ್ನು ಎಲ್ಲೂ ಹೇಳೋಕ್ಕಾಗಿರಲ್ಲ, ಅದನ್ನು ಕತೆ ರೂಪದಲ್ಲಿ ಹೇಳ್ಕೊಳ್ತಾರೆ. ತನ್ನಂಗೆ ಯಾರ್ಯಾರಿಗೆ ಆಗ್ತಾ ಇದೆಯಲ್ಲ ಅವ್ರ ಜೊತೆ ಕನೆಕ್ಟ್ ಆಗಕ್ಕೆ ಅಂತ ಹೇಳ್ಕೊಳ್ತಾರೆ, ಪರಿಹಾರದ ದಾರಿ ಹುಡುಕಕ್ಕೆ ಹೇಳ್ತಾರೆ, ಮತ್ತು ತನ್ನನ್ನು ತಾನು ಶೋಧಿಸಿಕೊಳ್ಳಕ್ಕೆ ಅಂತ ಕತೆ ಹೇಳ್ತಾರೆ. ಸೊ ಎಲ್ಲ ಕತೆಗಳು ಬಾನು ಅಕ್ಕ ಬರ್ದಿದ್ದಿರಲಿ, ನಾನು ಬರ್ದಿದ್ದಿರಲಿ, ಬರ್ಗೂರ್ ಬರ್ದಿದ್ದಿರಲಿ, ಎಲ್ಲವೂ ಆಟೋಬಯೋಗ್ರಾಫಿಕಲ್ಲೇ. ಅದರಲ್ಲಿ ಎಲ್ಲೋ ಒಂದು ಚೂರು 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 ನಮ್ಮ ಹೆಜ್ಜೆ ಜಾಡು ಇರುತ್ತೆ. ನಾವು ಅದಕ್ಕೆ ಕತೆ ಬರಿತೀವಿ. ಯಾಕೆ ಬರಿತೀವಿ ಅಂದರೆ ನಮ್ಮ ಒಳಗಿನ ಬೆಂಕಿ ಇದೆಯಲ್ಲ ಅದನ್ನು ತಳ ತಣಿಸ್ಕೊಳ್ಳೋಕ್ಕೆ, ಬದುಕಕ್ಕೆ ಅಂತ ಕತೆ ಬರಿತೀವಿ. ಬಾಮಾ ಫಾಸ್ಟಿನ ಎನ್ನುವ ತಮಿಳುನಾಡಿನ ಒಬ್ಬ ದಲಿತ ಕ್ರೈಸ್ತ ಸನ್ಯಾಸಿನಿ ಅವರ ಆತ್ಮಚರಿತ್ರೆನ ಬರೀತಾರೆ. ಅವ್ರು ಹೇಳ್ತಾರೆ, ಮತ್ತೆ ಆರ್ ಪೀಠಾಧಿಪತಿಯ ಪತ್ನಿ ಆ ತೆಹಮಿನಾ ದುರಾನಿ ಅನ್ನುವ ಆರನೇ ಹೆಂಡತಿಯ ಅವಳದ್ದೊಂದು ಕತೆ ಬರುತ್ತೆ. ಅವಳು ಹೇಳ್ತಾಳೆ, ನಾನು ಯಾಕೆ ಬರದೆ ಅಂದರೆ ಬರಿದಿದ್ರೆ ನಾನು ಸತ್ತೋಗ್ತಿದ್ದೆ, ಅದಕ್ಕೆ ನಾನು ಬರ್ದಿದ್ದೀನಿ, ಬರೆದು ನಾನು ಬದುಕಿದ್ದೀನಿ ಅಂತ ಭಾನು ಅಕ್ಕನೂ ತಮ್ಮ ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಅವ್ರ ಕತೆಗಳನ್ನು ನಾವು ಓದಿದರೆ ಗೊತ್ತಾಗುತ್ತೆ, ಎಷ್ಟೋ ಮಹಿಳೆಯರ ಕತೆಗಳನ್ನು ಓದಿದರೆ ಗೊತ್ತಾಗುತ್ತೆ. ಹೆಣ್ಮಕ್ಳು ಯಾಕೆ ಕತೆ ಬರೀತಾರೆ ಅಂದರೆ ಕತೆ ಬರೆದು ಬದುಕಕ್ಕೆ ಅಂತ ಬರೀತಾರೆ, ಕನೆಕ್ಟ್ ಆಗಕ್ಕೆ ಅಂತ ಬರೀತಾರೆ. ಶಹಜಾದೆ ಅನ್ನೋದು ನಿಮಗೆ ಗೊತ್ತಿದೆಯಲ್ಲ, ಅರೇಬಿಯನ್ ನೈಟ್ಸ್, ಅವಳು ಎಂತಕ್ಕೆ ಸಾವಿರ ಕತೆ ಹೇಳಿದ್ದು? ಜೀವಂತ ಉಳಿಯೋಕ್ಕೆ ಅಂತ ಕತೆ ಹೇಳಿದ್ದು. ಹಾಗೆ ನಾವು ಕತೆ ಹೇಳುವ ಪ್ರತಿಯೊಬ್ಬರೂ ಸಹ ತಾವು ಬದುಕುಳಿಯಕ್ಕೆ, ಆ ಒತ್ತಡವನ್ನು ತಡ್ಕೊಳ್ಳೋಕ್ಕೆ, ಆಕ್ರೋಶವನ್ನು ಹೊರಹಾಕಲಿಕ್ಕೆ ಕತೆ ಹೇಳ್ತಾರೆ. ಬಾನು ಅಕ್ಕನ ಕತೆಗಳು ನೀವೆಲ್ಲರೂ ಕೇವಲ ಎದೆಯ ಹಣತೆ ಅನ್ನುವ ಸಣ್ಣ ಪುಸ್ತಕಕ್ಕೆ ತೃಪ್ತರಾಗೋಂಗಿಲ್ಲ. ಹಸೀನಾ ಮತ್ತು ಇತರ ಕತೆಗಳನ್ನು ಏಳ್ನೂರು ಚಿಲ್ಲರೆ ಪೇಜ್ಗಳು ಅದಷ್ಟನ್ನೂ ತಗೊಂಡು ಓದಿ ಅದು ಅದು ಆ್ಯಕ್ಚುಲಿ ನಿಜವಾದ ಸನ್ಮಾನ ಬಾನು ಅಕ್ಕಂಗೆ ಮಾಡೋದು ಅಂತ ನಾನು ಭಾವಿಸಿದ್ದೀನಿ. ಎಲ್ಲರೂ ಸಹ ಅದನ್ನು ಓದಬೇಕು. ಇವೆಲ್ಲವೂ ಬಾನು ಅಕ್ಕನ ಕತೆಗಳಲ್ಲಿ ಪ್ರತಿಫಲಿಸಿದಾವೆ. ಅದರಲ್ಲಿ ಬರುವ ಪಾತ್ರಗಳು ಹಸೀನಾ, ಅಮೀನಾ, ಅಬೀದಾ, ಅಶ್ರಫ, ಶಾಯಿಸ್ತಾ, ಮೆಹರೂನ್, ಸನಾ, ಫಾತಿಮಾ, ಅವ್ರದ್ದು ನೋವಿರ್ಬೋದು, ಸಂಭ್ರಮ ಇರ್ಬೋದು, ಆತಂಕ ಇರ್ಬೋದು, ಕನಸುಗಳಿರ್ಬೋದು, ಅದನ್ನೆಲ್ಲ ಹೊರಗೆ ಹಾಕೋದು ಹೆಂಗೆ? ಅದನ್ನೆಲ್ಲ ಕತೆಗಳ ರೂಪದಲ್ಲಿ ಹೊರಗೆ ಹಾಕಿದ್ದಾರೆ. ಕವನಗಳನ್ನು ಬರೆದಿದ್ದಾರೆ, ಭಾಷಣಗಳನ್ನು ಸಹ ಭಾನು ಅಕ್ಕ ಮಾಡಿದ್ದಾರೆ. ಮತ್ತು ಒಂದು ಎಪಿಸ್ಟಮಿಕ್ ಪ್ರಿವಿಲೇಜ್ ಅಂತ ಹೇಳ್ತಾರೆ. ನಾವು ಏನನ್ನು ಅನುಭವಿಸ್ತೀವೋ ಅದನ್ನು ಅನುಭವಿಸುವ ಕಾರಣದಿಂದ ಅದನ್ನು ಹೇಳ್ಕೊಳ್ಳುವಂತಹ ಒಂದು ಹಕ್ಕು ದೊರೆಯುತ್ತೆ. ಬಾನು ಅಕ್ಕನಿಗೆ ಅಂತಹ ಒಂದು ಎಪಿಸ್ಟಮಿಕ್ ಪ್ರಿವಿಲೇಜ್ ಇದೆ. ಹಾಗಾಗಿ ಈ ಕತೆಗಳನ್ನು ಬಾನು ಅಕ್ಕ ಮಾತ್ರ ಬರೆಯೋಕ್ಕೆ ಸಾಧ್ಯ ಇದ್ದಿದ್ದು, ಅದಕ್ಕೋಸ್ಕರ ಅವರು ಬರೆದಿದ್ದಾರೆ ಮತ್ತು ಅದು ಗುರುತಿಸಲ್ಪಟ್ಟಿದೆ ಅನ್ನೋದು ನಿಜಕ್ಕೂ ಒಂದು ತುಂಬ ಬಹುದೊಡ್ಡ ವಿಚಾರ ಅಂತಲೇ ನಾನು ಭಾವಿಸಿದ್ದೀನಿ.
ಆ ಹಸೀನಾ ಮತ್ತು ಇತರ ಕತೆಗಳಲ್ಲಿ ಒಟ್ಟು ನಲವತ್ತೇಳು ಕತೆಗಳಿದ್ದಾವೆ. ಒಂದೊಂದು ಕತೆನೂ ಅಕ್ಕ ಮನ್ಸು ಮಾಡಿದರೆ ಒಂದೊಂದು ಕಾದಂಬರಿ ಮಾಡ್ಬೋದು. ಅಷ್ಟು ವಿಶಾಲ ಕ್ಯಾನ್ವಾಸಲ್ಲಿ ನೀವು ಶಾಯಿಸ್ತಾ ಮಹಲಿನ ಚಪ್ಪಡಿ ಕಲ್ಲುಗಳು ಓದ್ಬಿಟ್ರೆ ಅಯ್ಯೋ ಇದನ್ನು ಇವರು ಕತೆ ಯಾಕೆ ಮಾಡಿದ್ರು, ಒಂದು ದೊಡ್ಡ ಕಾದಂಬರಿ ಮಾಡ್ಬೋದಲ್ಲ ಅಂದರೆ ಅಷ್ಟು ಸಾಂದ್ರವಾಗಿ ಅಷ್ಟೊಂದು ವಿಚಾರಗಳು ಅದರೊಳಗಿದೆ. ಆ ನಲವತ್ತೇಳು ಕತೆಗಳು ನಲವತ್ತೇಳು ಕಾದಂಬರಿ ಆಗ್ಬೋದು. ಆದರೆ ಅದನ್ನು ಬರೆಯುವ ಪುರುಸೊತ್ತಿಲ್ಲದೆ, ಯಾಕೆಂದರೆ ಒಂದು ವಕೀಲಿಕೆ ವೃತ್ತಿ, ಸಂಘಟನೆ, ಮನೆ ನಿಭಾಯಿಸ್ಬೇಕು, ತನ್ನನ್ನು ತಾನು ಕಾಪಾಡ್ಕೊಳ್ಬೇಕು, ತನ್ನನ್ನು ಸಂಭಾಳಿಸ್ಕೊಳ್ಬೇಕು, ಇದ್ರ ಮಧ್ಯೆ ಅವರು ನಲವತ್ತೇಳು ಕತೆಗಳನ್ನು ಬರೆದಿದ್ದಾರೆ. ಆ ನಾನ್ನೂರ ಎಪ್ಪತ್ತನ್ನ ಅರ್ಧಂಬರ್ಧ ಬಿಟ್ಟಿನ್ನೂ ಎದೆ ಒಳಗೆ ಇಟ್ಕೊಂಡಿರ್ಬೋದು, ಅದನ್ನು ಬರೆಯೋಕ್ಕಾಗದೇ ಇರ್ಬೋದು. ಅದರಲ್ಲಿ ಹನ್ನೆರಡು ಕತೆಗಳು ಇಂಗ್ಲೀಷಿಗೆ ಅನುವಾದ ಆಗಿ ಎದೆಯ ಹಣತೆ ಅನ್ನುವ ಸಂಕಲನದಲ್ಲಿದೆ. ಹಾರ್ಟ್ ಲ್ಯಾಂಪ್ ಅಂತ ಇಂಗ್ಲೀಷಿಗೆ ಅನುವಾದ ಆಗಿದೆ. ಮತ್ತು ಬರಗೂರು ಹೇಳ್ದಂಗೆ, ಮತ್ತು ನಾವು ಸಹ ನಮ್ಮ ಮಾತುಗಳಲ್ಲಿ ಗಮನಿಸ್ಕೊಳ್ದಂಗೆ ಅಕಾಡೆಮಿಕ್ ವಲಯ ಬಾನು ಕತೆಗಳನ್ನು ಅಷ್ಟಾಗಿ ಗಮನಿಸಿಲ್ಲ. ಮಹಿಳಾ ಕಾವ್ಯ, ಮಹಿಳಾ ಕತೆಗಳು ಅಥವಾ ಮಹಿಳಾ ಸಾಹಿತ್ಯ ಅಂದವಾಗ ಬಾನು ಹೆಚ್ಚಾಗಿ ಸುಳಿಯಲ್ಲ. ಅದಕ್ಕೆ ಅವರು ಚಳುವಳಿ ಜೊತೆ ಇರೋದು ಅಂತ ಅಲ್ಲ, ನಾನು ಗಮನಿಸಿರೋ ಹಾಗೆ ಯಾರು ಆ್ಯಕ್ಟಿವಿಸ್ಟ್ ಆಗಿರ್ತಾರೋ ಅವರ ಆ್ಯಕ್ಟಿವಿಸಮ್, ಅವರ ಭಾಷಣನ ಎಲ್ಲರೂ ಭಾಷಣದ ಜನನ ಕರೀತಾರೆ. ಬರಗೂರವ್ರನ್ನ ಭಾಷಣಕ್ಕೆ ಕರೀತಾರೆ, ಬಾನುನ ಭಾಷಣಕ್ಕೆ ಕರೀತಾರೆ. ಆದರೆ ಪದ್ಯ ಓದ್ರಿ, ಕತೆ ಬಗ್ಗೆ ಮಾತಾಡಿ ಅಂತ ಕರೆಯಲ್ಲ. ಯಾಕೆಂದರೆ ಈ ಥರ ವ್ಯವಸ್ಥೆಯನ್ನು ಲೋಕವಿರೋಧಿಗಳಾಗಿ ಮಾತಾಡೋರು ಎಷ್ಟು ಜನ ಇದ್ದೀವಿ ಸರ್? ತುಂಬ ಕಡಿಮೆ ಇದ್ದೀವಿ. ಅದಕ್ಕೆ ನಮ್ಮನ್ನು ಭಾಷಣಕ್ಕೆ ಕರೀತಾರೆ ಹೊರತು ನಮ್ಮ ಸಾಹಿತ್ಯನ ಗಮನಿಸಲ್ಲ ಅಂತ ಕಾಣುತ್ತೆ. ಇನ್ಮೇಲಾದರೂ ಈ ಬೂಕರಿನ ನೆಪದಲ್ಲಿ ಆ ಬರಗೂರು ಹೇಳ್ದಂಗೆ ವಿಮರ್ಶಾ ವಲಯ ಒಂದು ಆತ್ಮಾವಲೋಕನ ಮಾಡಿಕೊಂಡು ಭಾನುಕತೆಗಳು ಹೇಗಿದ್ದಾವೆ, ಅದು ಯಾಕೆ ಮುಖ್ಯ, ಇಡೀ ಕನ್ನಡ ಸಾಹಿತ್ಯದ ಮಹಿಳಾ ಸಾಹಿತ್ಯದ ಪರಿಪ್ರೇಕ್ಷ್ಯದಲ್ಲಿ ಭಾನುಕತೆಗಳು ಎಲ್ಲಿ ನಿಲ್ತವೆ, ಈ ಥರದ ನಿಜವಾದ ಗುರುತಿಸುವಿಕೆ ಇನ್ಮೇಲೆ ಶುರುವಾಗಬೇಕಾಗಿದೆ. ಮತ್ತು ಆ ಕತೆ ಓದಿದ ಕೂಡಲೇ ಪೂರ್ಣಿಮಾ ಮೇಡಮ್ ಹೇಳ್ದಂಗೆ ಬಾನು ಇದನ್ನು ಬರವಣಿಗೆ ಅವರಿಗೆ ಪ್ರವೃತ್ತಿ ಅಲ್ಲ, ಅವರಿಗೆ ಟೈಮ್ ಪಾಸ್ ಅಲ್ಲ, ಅಥವಾ ಬ ನಿಮ್ಮ ಹವ್ಯಾಸ ಯಾವುದು ಅಂದರೆ ಬರವಣಿಗೆ ಅಂತಾರೆ. ಬರವಣಿಗೆ ಕೆನಾಟ್ ಬಿ ಎ ಹವ್ಯಾಸ. ಅದೆಂಗೆ ಹವ್ಯಾಸ ಆಗೋಕ್ಕಾಗುತ್ತೆ? ಬದುಕು ಮತ್ತು ಹೋರಾಟ ಎರಡೂ ಒಂದೇ ಆಗಿರುವ ವಿಸ್ಮಯ ಅವ್ರ ಬರಹ. ಹಾಗಾಗಿ ಅದು ನಮ್ಮನ್ನು ಅಷ್ಟು ಕಾಡುತ್ತೆ. ಮತ್ತು ಅಕ್ಕಮಾದೇವಿ ಹೇಳ್ದಂಗೆ ಆನು ಬರೆದುದಲ್ಲದೆ ಸೈರಿಸಲಾರೆನಯ್ಯ ಅಂತ ಬರೆದಿದ್ದಾರೇನೋ ಅಂತ ಅನಿಸುತ್ತೆ. ಅಷ್ಟು ಒತ್ತಡದಲ್ಲಿ ಆ ಕತೆಗಳು ಬಂದಿರೋದನ್ನು, ಅವ್ರು ನೋಡಿರುವ ಕಣ್ಣು ಗಾಯ ಏನಿದೆಯಲ್ಲ ಅದನ್ನು ಮಾಯಿಸ್ಕೊಳ್ಳೋಕ್ಕೆ ಅವರು ಬರೆದಿರೋದನ್ನು ನಾವು ಗಮನಿಸ್ಬೋದು. ಮತ್ತು ಅವರ ತರಹೇವಾರಿ ಪಾತ್ರಗಳಲ್ಲಿ ಬಹುತೇಕ ಪಾತ್ರಗಳು ಕೌಟುಂಬಿಕ ಮಹಿಳೆಯ ಸ್ಥಾನದಿಂದ ಸಾಮಾಜಿಕ ಮಹಿಳೆ ಆಗಬೇಕು, ಅದು ಮುಖ್ಯ ಅನ್ನೋದನ್ನು ಪ್ರತಿಪಾದಿಸೋದನ್ನು ನಾವು ನೋಡ್ಬೋದು. ಇನ್ನೊಂದು ಐದು ನಿಮಿಷದಲ್ಲಿ ಮಾತು ಮುಗಿಸ್ತೀನಿ. ಒಟ್ಟಾರೆ ಒಂದು ತಾರತಮ್ಯಕ್ಕೆ ಒಳಗಾಗಿರುವ ಅಥವಾ ದಮನಗೊಂಡಿರುವ ಒಂದು ಚೇತನ ಇದೆಯಲ್ಲ, ಅದು ಜಾಗೃತಗೊಳ್ಳುವಾಗ ಒಂದು ನಾಲ್ಕು ಹಂತಗಳಲ್ಲಿ ಪ್ರಜ್ಞೆ ಜಾಗೃತಗೊಳ್ಳುತ್ತೆ. ಇದು ದಲಿತ ಸಮುದಾಯಕ್ಕೂ, ಮಹಿಳಾ ಸಮುದಾಯಕ್ಕೂ, ಮುಸ್ಲಿಂ ಸಮುದಾಯಕ್ಕೂ, ಎಲ್ಲ ದಮನಿತರಿಗೂ ಇದು ಅನ್ವಯಿಸುತ್ತೆ. ಆ ಜಾಗೃತ ಪ್ರಜ್ಞೆ ಇದೆಯಲ್ಲ, ಅದು ನಾಲ್ಕು ಹಂತಗಳಲ್ಲಿ ಜಾಗೃತಗೊಂಡಿರೋದನ್ನ ಬಾನು ಅಕ್ಕನ ಕತೆಗಳಲ್ಲಿ ಗುರುತಿಸ್ಬೋದು. ಮೊದಲನೇದಾಗಿ ತಾರತಮ್ಯ ಯಾವ್ಯಾವ ನೆಲೆಗಳಲ್ಲಿ ಆಗಿದೆ ಅನ್ನುವ ಅರಿವು ಆ ಪಾತ್ರಗಳಿಗೆ ಮೂಡುತ್ತೆ. ಎರಡನೇದಾಗಿ ಧಾರ್ಮಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ನನ್ನನ್ನು ವಂಚನೆ ಮಾಡಿ ಯಾವ್ಯಾವ ಹಕ್ಕುಗಳನ್ನು ಕಿತ್ಕೊಂಡಿದ್ದಾರೆ ಅನ್ನುವ ಅರಿವು ಮೂಡೋದಿದೆಯಲ್ಲ, ಇದು ಇನ್ನೊಂದು ಹಂತ.
ಮತ್ತು ಈ ತಾರತಮ್ಯನ ಸೃಷ್ಟಿಸ್ತಲ್ಲ ಈ ವ್ಯವಸ್ಥೆ, ಇದರ ಆಳ ಎಷ್ಟು, ಇದರ ಅಗಲ ಎಷ್ಟು, ಈ ಅರಿವಿದೆಯಲ್ಲ, ಈ ಆಳ ಅಗಲದ ಶೋಧ ಇದೆಯಲ್ಲ, ಆ ಒಂದು ಹಂತದ ಕತೆಗಳು ಇದ್ದಾವೆ. ಮತ್ತು ಪರಿಹಾರದ ಹೊರದಾರಿಗಳನ್ನು ಅರಸಿದಂತಹ ಕತೆಗಳು ಇದ್ದಾವೆ. ಈ ಎಲ್ಲ ನಾಲ್ಕೂ ನೆಲೆಯ ಪಾತ್ರಗಳು, ಅದನ್ನು ವಿವರಿಸಲಿಕ್ಕೆ ಟೈಮ್ ಇಲ್ಲ, ಮತ್ತು ವಿವರಿಸ್ತಾ ಹೋದರೆ ಅರ್ಥನೂ ಆಗಲ್ಲ ಓದದೇ ಇದ್ದವರಿಗೆ. ಸೊ ಈ ನಾಲ್ಕು ನೆಲೆಯಲ್ಲಿ ಪಾತ್ರಗಳು ಹರಡ್ಕೊಂಡಿರೋದನ್ನು ಅವರ ಕತೆಗಳಲ್ಲಿ ನಾವು ನೋಡ್ಬೋದು. ಮತ್ತು ಇದರಲ್ಲಿ ಎರಡು ರೀತಿಯ ಪಾತ್ರಗಳು ಬರ್ತವೆ. ಒಂದು ಕೆಲವು ಪಾತ್ರಗಳು ತಮ್ಮ ಗೃಹ ಕೃತ್ಯಗಳು ಒಂದಾದ್ಮೇಲೆ ಒಂದು ಮಕ್ಕಳನ್ನ ಹೆರೋದು, ಅಡುಗೆ ಮಾಡೋದು, ಪಾತ್ರೆ ತಿಕ್ಕೋದು, ಕೈ ಕೊಯ್ಕೊಳ್ಳೋದು, ಅದನ್ನೇ ಮಾ ಅಂದರೆ ಗೃಹ ಕೃತ್ಯಕ್ಕೆ ತನ್ನನ್ನೇ ತಾನು ಅಂಟಿಸ್ಕೊಂಡು ಅದರಲ್ಲೇ ತನ್ಮಯತೆನ ಅನುಭವಿಸಿ, ಅದರಲ್ಲೇ ಒಂದು ಓಹೋ ನಾನು ಧನ್ಯಳಾದೆ ಅಂತ ಧನ್ಯತಾ ಭಾವನ ಅನುಭವಿಸಿ, ಅಂಥ ಒಂದು ಸನ್ನಿವೇಶ ಬಂದವಾಗ ಯಾವಾಗ ಈ ಗೃಹಕೃತ್ಯವೋ ಅಥವಾ ಗೃಹದೇವತೆಯ ಸ್ಥಾನ ತನ್ನನ್ನು ಬಲಿಪಶು ತಗೊಳತ್ತೆ ಅಂತ ಗೊತ್ತಾಗುತ್ತೋ, ಹಂಗಾದ ಕೂಡಲೇ ವ್ಯವಸ್ಥೆನೇ ಬಲಿಪಶುವಾಗಿ ತಗೊಂಡಿರುವಂತಹ ಪ್ರತಿರೋಧದ ಪಾತ್ರಗಳು ಆ ಕಥೆಯಲ್ಲಿ ನಾವು ನೋಡ್ಬೋದು. ಕರಿನಾಗರಗಳು ಅನ್ನೋ ಒಂದು ಕಥೆಯಲ್ಲಿ ಮುತವಲ್ಲಿಯವರ ಹೆಂಡತಿ ಈ ಒಂದು ಪಾತ್ರಕ್ಕೆ ನಾವು ನೋಡ್ಬೋದು. ಆಮೀನಾ ಅನ್ನುವಂಥವಳು, ಅವಳು ಎಷ್ಟು ಒಂದು ಐನ್ ಟೈಮಲ್ಲಿ ಯಾವ ಥರ ಸ್ಫೋಟಿಸ್ತಾಳೆ ಅಂತಂದರೆ ಅದನ್ನು ಆ ಕಥೆಯಲ್ಲಿ ನಾವು ನೋಡ್ಬೋದು. ಎರಡನೆಯ ಮಾದರಿ ಒಂದು ಪಾತ್ರ ಇದೆ ಅವ್ರ ಕಥೆಗಳಲ್ಲಿ, ಅದು ವೈಚಾರಿಕವಾಗಿರುವಂತಹ ಮಾದರಿ. ಅದಕ್ಕೆ ಒಂದೇ ಪಾತ್ರದ ಉದಾಹರಣೆನ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಜುಲೇಖಾ ಬೇಗಂ ಅನ್ನುವ ಆಪ. ಅದು ಆ ಪಾತ್ರ ಏನಿದೆಯೋ ಅಂಥ ವೈಚಾರಿಕ ಪಾತ್ರಗಳೇನಿದೆಯೋ ಒಂಥರ ಬಾನು ಅವರನ್ನೆಲ್ಲ ಪ್ರತಿನಿಧಿಸ್ತಾ ಅವ್ರಿಗೆ ಏನೇನು ಹೇಳಬೇಕಿದೆಯೋ ಆ ವೈಚಾರಿಕ ಪಾತ್ರದ ಮೂಲಕ ಹೇಳಿದಾರೇನೋ ಅಂತ ಅನಿಸುತ್ತೆ. ಅದು ಎದುರುಗಡೆ ತನ್ನನ್ನು ಅವಮಾನಿಸುವ ಎಲ್ಲವುದನ್ನು ಉಗ್ರವಾಗಿ ಪ್ರತಿಭಟಿಸುತ್ತೆ, ಛೀಮಾರಿ ಹಾಕುತ್ತೆ, ವಿಷಾದಗೊಳ್ಳುತ್ತೆ. ನನ್ನಂಗೆ ಬೇರೆ ಬೇರೆಯವ್ರು ಯಾರ್ಯಾರ ಕಷ್ಟಕ್ಕೆ ಒಳಗಾಗಿದಾರೋ ಅವ್ರನ್ನೆಲ್ಲರನ್ನ ಗುರುತಿಸುತ್ತೆ. ಮತ್ತೆ ಎಷ್ಟು ಬಂಡಾಯ ಏಳುತ್ತೆ ಅಂತಂದರೆ, ಯಾವ ಪ್ರಭಾವ ವಲಯದಲ್ಲಿ ನಾನು ಬದುಕಿದ್ದೀನೋ ಇದರ ಆಚೆಗೂ ಜಿಗಿದು ನನಗೆ ಬದುಕಕ್ಕೆ ಸಾಧ್ಯ ಇದೆ ಅಂತ ಪರಿಹಾರದ ದಾರಿಯನ್ನು ಹುಡುಕಕ್ಕೆ ಶುರು ಮಾಡುತ್ತೆ, ಸ್ವಾಯತ್ತ ಬದುಕನ್ನು ಕಟ್ಟಕ್ಕೆ ಶುರು ಮಾಡುತ್ತೆ. ಆ ಜುಲೇಖಾ ಆಪ ಒಂದು ಒಂದೆರಡು ಮಾತು ಹೇಳ್ತಾಳೆ, ನೀನು ಭಿಕ್ಷೆ ಕೇಳಬೇಡ, ನ್ಯಾಯ ಕೇಳು. ಕಾಲಿಂದು ಕೈಗೆ ತಗೊಂಡು ಕೇಳಿದ್ರೆ ಮಾತ್ರ ನಿನಗೆ ನ್ಯಾಯ ಸಿಗೋದು. ಕಾಲಿಂದ ಕೈಗೆ ತಗೊಳ್ಳೋದಂದ್ರೆ ಗೊತ್ತಾಯ್ತಲ್ಲ, ಜುಟ್ಟು ಹಿಡಿದ್ರೆ ಕೇಳಿದ್ರಷ್ಟೇ ನ್ಯಾಯ ಸಿಗೋದು. ಮಾತು ಬಂದಿಲ್ಲ ಅಂದರೆ ಯಾವ್ಯಾವುದೋ ಧರ್ಮಗ್ರಂಥದ ಹೆಸರೇಳಿ ಬಾಯಿ ಮುಚ್ಚಿಸ್ತಾರೆ. ನೀನು ಆ ಕೆಲಸ ಮಾಡಬೇಡ, ಮಾತಾಡೋಕ್ಕೆ ಶುರು ಮಾಡು, ಓದೋಕ್ಕೆ ಶುರು ಮಾಡು. ಆಮೇಲೆ ಇನ್ನೊಂದು ಹೆಣ್ಣು ಒಂದಾದ್ಮೇಲೆ ಒಂದು ಹುಟ್ಟಿತು ಅಂತ ಹೇಳಿ ಬರುವ ನಿಂದೆಗಳಿಗೆ ಒಂದೆರಡು ಮಾತುಗಳಿದ್ದಾವೆ. ಹೆಣ್ಣು ಹುಟ್ಟಿದ್ರೆ ಆ ಮನೆಗೆ ಪ್ರವಾದಿಯವರು ಸಲಾಂ ಬಂದಂಗೆ ತಿಳ್ಕೊಳ್ಳಿ. ಎಷ್ಟು ಧೈರ್ಯ ಬೇಕಲ್ಲ ಹೆಣ್ಣು ಹೆತ್ತಿರೋಳಿಗೆ ಹಿಂಗೆ ಹೇಳೋದು ಹೇಳೋದಕ್ಕೆ. ಆದರೆ ಹುಟ್ಟುವ ಮಗು ಹೆಣ್ಣಾಗೋದಕ್ಕೆ ಸಂಪೂರ್ಣ ಕಾರಣ ಅಪ್ಪ.
ಆದರೆ ಮೂರ್ಖ ಸಮಾಜಕ್ಕೆ ಅದು ಗೊತ್ತಿಲ್ಲದೆ ಹೆಣ್ಣು ಹುಟ್ಟಿದ್ರೆ ಅದಕ್ಕೆ ಅಮ್ಮನ್ನ ಕಾರಣ ಮಾಡ್ತಾರೆ. ಅದು ಎಕ್ಸ್ ಅಥವಾ ವೈ ಎರಡನ್ನ ಕೊಡೋದು ಅಪ್ಪ. ಹೆಣ್ಣಿದಾಳಲ್ಲ, ಹೆಂಗಸು ಯಾವತ್ತೇ ಇದ್ರು, ಹಾಸನದಲ್ಲಿ ಸ್ತ್ರೀ ಭ್ರೂಣ ಹತ್ಯೆ ಹೆಚ್ಚಿರೋದ್ರಿಂದ ನಾನು ಇದನ್ನ ಮತ್ತೆ ಹೇಳ್ತಾ ಇದ್ದೀನಿ, ಇದು ಕತೆ ಕನೆಕ್ಟ್ ಆಗದಿದ್ರು, ಹೆಣ್ಣು ತನ್ನ ಯಾವುದೇ ಮಗುವಿಗೆ ಗಂಡಾರು ಹುಟ್ಲಿ ಹೆಣ್ಣಾರು ಹುಟ್ಲಿ ಅವಳು ಸಮಾನವಾಗಿ ಎಕ್ಸ್ ಕ್ರೋಮೋಸೋಮ್ ಕೊಡ್ತಾಳೆ. ಆದರೆ ಮಗುವಿನ ಅಪ್ಪ ಒಂದಷ್ಟು ಮಕ್ಕಳಿಗೆ ಎಕ್ಸ್ ಕೊಡ್ತಾನೆ, ಒಂದಷ್ಟು ಮಕ್ಕಳಿಗೆ ವೈ ಕೊಡ್ತಾನೆ. ಎಕ್ಸ್ ಕೊಟ್ಟಿದ್ದು ಹೆಣ್ಣಾಗುತ್ತೆ, ವೈ ಕೊಟ್ಟಿದ್ದು ಗಂಡಾಗುತ್ತೆ. ಸೊ ಹುಟ್ಟುವ ಮಗು ಹೆಣ್ಣು ಗಂಡು ಅಂತ ಹಂಡ್ರೆಡ್ ಪರ್ಸೆಂಟ್ ನಿರ್ಧಾರ ಮಾಡೋದು ಯಾರು? ಅಪ್ಪ. ಆದರೆ ಹೆಣ್ಣು ಹೆತ್ತಿದ್ದಕ್ಕೆ ಯಾರು ನಿಂದೆಗೊಳಗಾಗಬೇಕಾಗಿರೋದು? ಸಿ, ಎಂಥ ಸೈಂಟಿಫಿಕ್ ಸಮಾಜ. ಎರಡು ಸಾವಿರದ ಇಪ್ಪತ್ತೈದಾದರೂ ಇಷ್ಟೊಂದು ಜನ ಎಜುಕೇಟೆಡ್ ಇದ್ರು ಇನ್ನೂ ಎಷ್ಟೋ ಜನರಿಗೆ ಈ ವಿಚಾರನೇ ಗೊತ್ತಿಲ್ಲ. ಸೊ ಇದು ಹೆಣ್ಮಕ್ಳಿಗಾದರೂ ತಿಳಿದಿರಬೇಕು ತಿಳಿದಿರಬೇಕು. ಇದು ಗೊತ್ತಿಲ್ದಿರೋ ಒಬ್ಬ ಜ ಸಾಮಾನ್ಯ ಹೆಣ್ಮಗಳು ಏನು ಹೇಳ್ತಾಳೆ ಅಂದರೆ, ಹೆಣ್ಣು ಹುಟ್ಟಿದ್ರೆ ಆ ಮನೆಗೆ ಪ್ರವಾದಿಯವರು ಸಲಾಂ ಕಳಿಸ್ದಂಗೆ, ನೀನ್ಯಾಕೆ ಬೇಜಾರು ಮಾಡ್ತೀಯ? ಮತ್ತು ಇನ್ನೊಂದಿದೆ, ಅವೇನು ರೊಟ್ಟಿನ ಹೆಂಗೆ ಬೇಕೋ ಹಂಗೆ ಲಟ್ಸೋಕ್ಕೆ, ಗಂಡು ಬೇಕು ಹೆಣ್ಣು ಬೇಕು ಅಂತ. ನಂಗೆ ಅದನ್ನು ಕೆಲವು ಮಾತು ಓದಿ ನಗು ಬಂದು ಬಂದಿಟ್ಟಿದೆ ಆ ಥರ. ಸೊ ಆ ಮಾತುಗಳ ರಭಸ ಇದೆಯಲ್ಲ, ಅಂದರೆ ಆ ಸಂಭಾಷಣೆ ಇದೆಯಲ್ಲ, ಅವನ್ನೆಲ್ಲ ಸಿನಿಮಾ ತೆಗಿಬೋದು, ತುಂಬ ಚೆನ್ನಾಗಿದ್ದಾವೆ. ನೀವೆಲ್ಲ ಅದನ್ನು ಓದಿ ಅನುಭವಿಸ್ಬೇಕು. ಮತ್ತು ನೀವು ಯಾವ್ಯಾವಾಗ ಅದನ್ನು ಜಳಪ್ಸೋಕ್ಕೆ ಸಾಧ್ಯ ಇದೆಯೋ ಅದನ್ನೆಲ್ಲ ನೀವು ಜಳಪ್ಸೋಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಇಲ್ಲಿರೋ ಹೆಣ್ಮಕ್ಳಂತೂ ಮುದ್ದಮ್ ಓದಲೇಬೇಕು ಎಲ್ಲ ಕತೆಗಳನ್ನು. ಆಮೇಲೆ ಆ ಮೇಡಮ್ ಹೇಳಿದರು ಪೂರ್ಣಿಮಾ, ದೇವರಿಗೇನೆ ನೋಡಪ್ಪ ನೀ ಇನ್ನೊಂದ್ಸಲ ಏನಾದ್ರು ಸೃಷ್ಟಿ ಗಿಷ್ಟಿ ಮಾಡೋದು ಅಂತಾದರೆ ಸುಮ್ಮನೆ ತಪ್ಪು ತಪ್ಪಾಗಿ ಹೆಂಗೆಂಗೋ ಮಡಕೆ ಮಾಡೋಕೆ ಕುಂಬಾರ ಆಗ್ಬೇಡ ನೀನು. ನೀವು ಒಂದ್ಸಲ ಹೆಣ್ಣಾಗಿ ಹುಟ್ಟ ಆಮೇಲೆ ಹೆಣ್ಣು ಗಂಡು ಸೃಷ್ಟಿ ಮಾಡು, ಗೊತ್ತಿಲ್ಲದೆ ಸುಮ್ಮ ಸುಮ್ಮನೆ ಏನೇನೋ ಸೃಷ್ಟಿ ಮಾಡಿದೀಯಲ್ಲ ಅಂತ ದೇವ್ರಿಗೆ ಸವಾಲು ಹಾಕೋದು. ಇದಕ್ಕೆ ಎಷ್ಟು ಧೈರ್ಯ ಬೇಕು, ಎಷ್ಟು ದಿಟ್ಟತನ ಬೇಕು. ಹಾಂ, ಅದನ್ನು ಫತ್ವಾ ಎದುರಿಸಿದೆ ಅವರಿಡೀ ಕುಟುಂಬ. ಆದರೂ ಸಹ ತುಂಬ ದಿಟ್ಟವಾಗಿ ನಿಂತಿದ್ದಾರೆ ಬಾನು. ಆವಾಗ ತುಂಬ ಒತ್ತಡನ ಎದುರಿಸಿದ್ದಾರೆ. ಆವಾಗಲೇ ಲಂಕೇಶ್ ಹೇಳಿದರು ಪತ್ರಿಕೆಯಲ್ಲಿ, ಕರ್ನಾಟಕದಲ್ಲಿ ಇಬ್ಬರೇ ಇಬ್ಬರು ಮಹಿಳಾ ಬರಹಗಾರರಿರೋದು, ಮಹಿ ಮುಸ್ಲಿಂ ಬರಹಗಾರರು ಇಬ್ಬರೇ ಇರೋದು. ಯಾರಪ್ಪ ಅಂದರೆ ಒಂದು ಸಾರಾ ಅಬೂಬಕರ್, ಇನ್ನೊಂದು ಬಾನು ಮುಷ್ತಾಕ್, ಇಬ್ಬರೇ ಮುಸ್ಲಿಂ ಬರಹಗಾರರು ಇರೋದು ಅಂತ ಹೇಳಿದರು. ನನಗೆ ಆ ಕಾಲದಿಂದ ನಾನು ಲಂಕೇಶ್ ಓದೋಕ್ಕೆ ಶುರು ಮಾಡಿದ್ದೀನಿ. ನಾನು ಲಂಕೇಶಿಂದ ಆ್ಯಕ್ಚುಲಿ ನನಗೆ ಬಾನು ಅಕ್ಕ ಪರಿಚಯ ಆಗಿರೋದು. ಸೊ ಅಷ್ಟು ದಿಟ್ಟವಾಗಿ ಅವರು ಅದನ್ನು ಬರೆದಿದ್ದಾರೆ. ಬಹುಶಃ ನನಗನ್ಸುತ್ತೆ ಇದುವರೆಗೆ ಅವರು ಇಷ್ಟು ಕತೆ ಬರೆದಿದ್ದಾರಲ್ಲ, ಇನ್ನು ಮುಂದೆ ಅವ್ರಿಗೆ ಈ ಥರ ಬರೆಯೋಕ್ಕಾಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಈಗ ಅವರು ಜೀವನ ಚರಿತ್ರೆ ಬರೀತಿದ್ದಾರೆ. ಜೀವನ ಚರಿತ್ರೆನ ಇಷ್ಟೇ ದಿಟ್ಟವಾಗಿ ಬರೀರಿ ಮೇಡಮ್, ಇಷ್ಟೇ ದಿಟ್ಟವಾಗಿ ಬರೀರಿ. ಇನ್ನು ಮುಂದೆ ಈ ಥರ ಬರೆಯೋಕ್ಕಾಗುತ್ತೋ ಇಲ್ಲ, ಯಾಕೆಂದರೆ ಕಾಲ ಇದೆಯಲ್ಲ, ಇದು ಬೇರೆ ಬೇರೆ ಕಡೆಯಿಂದ ಕ್ಲಿಪ್ ಹಾಕುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಬೇರೆ ಬೇರೆ ಫಿಲ್ಟರ್ಗಳು, ನಾನಾ ನಮೂನೆ ಫಿಲ್ಟರ್ಗಳು, ನಾನಾ ಬಣ್ಣದ ಫಿಲ್ಟರ್ಗಳು. ಈ ಫಿಲ್ಟರ್ಗಳನ್ನ ಹಾಕೊಂಡು ಹಾಕೊಂಡು ಹಾಕೊಂಡೆ ನರಳು ನರಳು ಸತ್ತಿದ್ದಾರೆ ನಮ್ಮ ಅಜ್ಜಿ ಮುತ್ತಜ್ಜಿ. ಏ ಸಾವಿರಾರು ವರ್ಷಗಟ್ಲಿಂದ ಹಿಂಗೆ ಆಗಿ ಸತ್ತಿದ್ದಾರೆ. ಅವ್ರು ಏನು ಹೇಳಿದ್ರು ನಮಗೆ ಗೊತ್ತೇ ಆಗಲಿಲ್ಲ. ಸುಮ್ಮನೆ ಜನಪದ ಗೀತೆಯಲ್ಲಿ ಇನ್ ಬಿಟ್ವೀನ್ ಲೈನ್ಸ್ ಓದ್ಕೊಂಡಿದ್ದೀವಿ ಅವರೆಲ್ಲ ಹೆಂಗಿದ್ರು ಅಂತ. ಸೊ ಇನ್ನಾದರೂ ನಾವು ಹೆಣ್ಮಕ್ಳು ಫಿಲ್ಟರ್ ಹಾಕೊಳ್ಳೋದನ್ನು ತೆಕ್ಕಬೇಕು. ಅದರಿಂದ ಯಾರಿಗೋ ನೋವಾಗಿದ್ರೆ ಯಾರಿಗೆ ನೋವಾಗುತ್ತೆ? ಯಾರು ನೋವು ಕೊಟ್ಟಿರ್ತಾರೋ ನೋವಾಗುತ್ತೆ. ಮತ್ತು ಅದು ಏನು ಹೇಳಿ ಆಗಲೇಬೇಕಾಗಿದ್ದು. ಸೊ ಅಟ್ಲೀಸ್ಟ್ ಅವಾಗಲಾದರೂ ಮುಂದೆ ಬೇರೆಯವರಿಗೆ ನೋವಾಗದೇ ಇರೋ ಹಾಗೆ ಆಗುತ್ತೆ. ಸೊ ಎಲ್ಲ ಹೆಣ್ಮಕ್ಳು ಇದನ್ನು ಓದಬೇಕು. ಆ ತುಂಬ ಧೈರ್ಯ ಮತ್ತು ನ್ಯಾಯ ಸೂಕ್ಷ್ಮ, ಬದ್ಧತೆ, ಕಳಕಳಿ ಮತ್ತು ಪ್ರತಿಭೆ, ಇದಿಷ್ಟರ ಸಂಗಮ ಬಾನು. ಅದಕ್ಕೋಸ್ಕರನೇ ಅವರಿಗೆ ಅಂಥ ಕತೆಗಳನ್ನು ಬರೆಯೋಕ್ಕೆ ಸಾಧ್ಯ ಆಯಿತು. ನಾವು ಎಲ್ಲರೂ ಓದಬೇಕು, ಮುಖ್ಯವಾಗಿ ಮಹಿಳೆಯರು ಓದಬೇಕು. ಪ್ರಶಸ್ತಿ ಬಂತು ಅಂತ ಫೋನ್ ಮೇಲೆ ಫೋನ್ ಮಾಡಿ, ಮೆಸೇಜ್ ಮೇಲೆ ಮೆಸೇಜ್ ಕಳಿಸಿ, ಹಾರದ ಮೇಲೆ ಹಾರ ಹಾಕಿ, ಶಾಲ್ ಮೇಲೆ ಶಾಲ್ ಹಾಕಿ, ಬಹುಶಃ ಬಾನು ಅಕ್ಕ ಒಂದು ಮನೆ ಕಟ್ಟಿಸ್ಬೇಕು, ಹಾರ ಹಾಕಕ್ಕೆ, ಹಾರ ಇಡೋಕ್ಕೆ, ಶಾಲ್ ಇಡೋಕ್ಕೆ, ಪುಸ್ತಕ ಇಡೋಕ್ಕೆ ಅಂತ ಕಾಣುತ್ತೆ. <laughs> ಅದಕ್ಕಿಂತ ನನಗನ್ಸೋದು ಮೋರ್ ಫಿಟ್ಟಿಂಗ್ ರಿಪ್ಲೈ ಅಂದರೆ ಎಲ್ಲರೂ ಅವ್ರ ಕತೆ ಓದಬೇಕು ಕಣ್ರಿ, ಆ ಕತೆ ಬಗ್ಗೆ ಚರ್ಚೆ ಮಾಡಬೇಕು. ನಾವಂತೂ ಮಹಿಳಾ ಒಕ್ಕೂಟದಿಂದ ನಮ್ಮ ಅಧ್ಯಯನ ಶಿಬಿರದಲ್ಲಿ ಬಾನು ಕತೆಗಳನ್ನು ಎಲ್ಲರೂ ಓದ್ಕೊಂಡು ಒಂದು ಚರ್ಚೆ ಇಟ್ಟು, ಚರ್ಚೆ ಹಿಂಗೆ ಹಿಂಗೆ ಮಾಡಿದ್ದೀವಿ ಅಂತ ಬಾನುಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀವಿ. That is the fitting reply. ಮತ್ತು ಅವರು ಹಾಸನದಲ್ಲಿ ಅವರ ಬೀದಿಗೆ ರಸ್ತೆಗೆ ಅವ್ರ ಹೆಸರು ಇಡ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಎಷ್ಟೊಂದು ಹೆಸರು ಬೆಂಗಳೂರಲ್ಲಿ, ಭಾಷ್ಯಂ ಸರ್ಕಲ್ಲು, ಭಾಷ್ಯಂ ಅಂದ್ರೆ ಯಾರು ಯಾರಿಗಾರು ಗೊತ್ತಿದೆಯಾ? ಫ್ರೇಸರ್ ಟೌನ್ ಅಂತ ಹೇಳಿ, ಫ್ರೇಸರ್ ಅಂದ್ರೆ ಯಾರು ಯಾರಿಗಾರು ಗೊತ್ತಿದೆಯಾ ನಮಗೆ? ಹೆಸರಿಟ್ಟು ಅವ್ರನ್ನ ನೆನಪು ಬಿಟ್ಬಿಡ್ತೀವಿ, ನಮ್ಮ ಕೆಲಸ ಮುಗೀತು ಅಂತ. It is very easy. ಬರೀ ಹೆಸರಿಟ್ಟರೆ ಮುಗಿಲಿಲ್ಲ. ಬರೀ ಹಾಸನ ಜಿಲ್ಲೆ ಅಲ್ಲ, ಕರ್ನಾಟಕದಲ್ಲಿ ಪ್ರೌಢಶಾಲೆ ಇರ್ಬೋದು, ಪದವಿ ತರಗತಿಗಿರ್ಬೋದು, ಅವ್ರದ್ದು ಒಂದೊಂದೇ ಕತೆನ ಟೆಕ್ಸ್ಟ್ ಬುಕ್ಕಿಗೆ ಹಾಕಿ ಬಾನು ಅಂದ್ರೆ ಯಾರು ಅಂತ ಪರಿಚಯ ಮಾಡಲಿ, ಮಕ್ಕಳು ಓದ್ತಾ ಹೋಗಲಿ, ನೆಕ್ಸ್ಟ್ ಜನ್ರೇಷನ್ನಿನ ಹುಡುಗ ಹುಡುಗಿ ಓದ್ತಾ ಹೋಗಲಿ. ಅದು ನಿಜವಾದ ನಾವು ಕೊಡ್ಬೋದಾಗಿರುವಂತಹ ಮನ್ನಣೆ. ಮತ್ತು ಬಾನು ಅಕ್ಕಂಗೆ ಬೇಕಾಗಿರೋದು ಅದೇ. ಹಾಗಾಗಿ ಅವ್ರನ್ನ ಹೆಚ್ಚೆಚ್ಚು ಶಾಲು ಮತ್ತು ಹಾರದಿಂದ ಭಾರಾಗಿ ಮುಂದೆ ಬರೆಯೋಕ್ಕಾಗ್ದಂಗೆ ಮಾಡೋದು ಬೇಡ. ನಾವು ಅವ್ರ ಕತೆನ ಓದ್ಬಿಟ್ಟು ಏನನ್ಸ್ತು ಅಂತ ಎಲ್ಲ ಪತ್ರ ಬರೆಯೋಣ ಅಂತ ಹೇಳ್ತಾ, ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಕವಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರನ ಕೊಟ್ಟು, ಬೆಳಗಾಂ ಜಿಲ್ಲೆಯ ಒಬ್ಬ ಕವಿ, ನಮ್ಮ ಫ್ರೆಂಡೇ ವೀರಣ್ಣ ಮಡಿವಾಳರು, ಆತ ತನ್ನ ಶಾಲೆಗೆ ಒಂದೆರಡು ಎಕ್ಸ್ಟ್ರಾ ಕೊಠಡಿ ಬೇಕು ಅಂತ ಕೇಳಿದ. ಕೇಳಿದ್ದು ಟೆಕ್ನಿಕಲಿ ರಾಂಗ್ ಇರ್ಬೋದು, ಅಂದರೆ ಭಾ ಸರ್ಕಾರಿ ಭಾಷೆಯಲ್ಲಿ ತಪ್ಪಿರ್ಬೋದು, ಬಟ್ ಕೇಳಿದ ಆತನ ಆಶಯ ಇದೆಯಲ್ಲ ಅದು ತಪ್ಪಾಗಿರಲಿಲ್ಲ. ಹೆಚ್ಚು ಮಕ್ಕಳು ಬಂದಿದ್ದಾರೆ, ನಮಗೆ ಹೆಚ್ಚು ಶಾಲೆ ಬೇಕು, ಅಂದರೆ ಹೆಚ್ಚು ಕೋಣೆ ಬೇಕು ಅಂತ ಪತ್ರ ಬರೆದು ಕೇಳಿ ಅದೇನು ಆಗದೇ ಇದ್ದವಾಗ ಅಂಬೇಡ್ಕರ್ ಇದನ್ನು ಇಟ್ಕೊಂಡು ಕಾಲ್ನಡಿಗೆ ಜಾತಕ್ಕೆ ಹೋಗಿದ್ದಕ್ಕೆ ಆ ಎಲ್ಲ ಪ್ರಶಸ್ತಿ ತಗೊಂಡಿರೋ, ಎಲ್ಲ ಮನ್ನಣೆ ಗೌರವ ಗಳಿಸ್ಕೊಂಡಿರೋ ಆ ಕವಿಗೆ, ಸಾಹಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೂ ತಗೊಂಡಿರೋ ಕವಿಗೆ ನಾವು ಕೊಟ್ಟಿರೋ ಬಹುಮಾನ ಏನು? ಅವರನ್ನು ಕೆಲಸದಿಂದ ಡಿಬಾರ್ ಮಾಡಿ, ಸಸ್ಪೆಂಡ್ ಮಾಡಿ. ಸೊ ಈ ಕೆಲಸದಿಂದ ತೆಗೆದು ಈಗ ಅವನು ತನ್ನ ಅನ್ನದ ಪ್ರಶ್ನೆಗೆ ಮತ್ತೆ ಹೋರಾಡುವಂಥ ಪರಿಸ್ಥಿತಿ ಬಂದಿದೆ. ಯಾವ ಆಶಯಗಳನ್ನು ಇಟ್ಕೊಂಡು ಬಾನು ಕತೆ ಬರೆದ್ರೋ, ಯಾವ ಆಶಯ ಇಟ್ಕೊಂಡು ವೀರಣ್ಣ ತನ್ನ ಕವಿತೆಗಳನ್ನು ಬರೆದ್ವೋ ಬರೆದ್ರೋ, ಆ ಆಶಯಗಳ ಜೊತೆ ನಾವು ನಿಲ್ಲದೆ ಬರೀ ಒಂದೊಂದು ಫಲಕ ಕೊಟ್ಟರೆ ಏನಾದ್ರು ಬಂದಂಗಾಗತ್ತಾ? ಇಲ್ಲ. ನಾವು ಬಾನು ಅಕ್ಕನ ಆಶಯಗಳ ಜೊತೆ ನಿಲ್ಲೋಣ, ವೀರಣ್ಣನ ಆಶಯಗಳ ಜೊತೆ ನಿಲ್ಲೋಣ. ಇವ್ರಂಗೆ ಮುಂದೆ ಯಾರ್ಯಾರಿಗೆ ನಾವು ಗೌರವಿಸ್ತೀವೋ, ಪೌರ ಸನ್ಮಾನ ಪ್ರಶಸ್ತಿ ಕೊಟ್ಟು ಗೌರವಿಸ್ತೀವೋ ಅವರ ಆಶಯಗಳ ಜೊತೆ ಬದುಕೋಣ ಅಂತ.